ಒನ್ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಯಶವಂತ್. Davanagere ಯಲ್ಲಿ ಇಬ್ಬರು ಪಿ ಎಸ್ ಐ ಅಧಿಕಾರಿಗಳು ಸೇರಿ ದರೋಡೆ ಮಾಡಿದ ಸುದ್ದಿಯನ್ನು one kannada news break ಮಾಡಿತ್ತು. ಸೋಮವಾರ ತಡರಾತ್ರಿ one Kannada news mega exclusive ಸ್ಟೋರಿಯನ್ನು break ಮಾಡಿತ್ತು. ಇಬ್ಬರು ಪಿ ಎಸ್ ಐ ಅಧಿಕಾರಿಗಳು ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಬೆಳ್ಳಿ ಬಂಗಾರ ವರ್ತಕನ ಬಳಿ, ತಯಾರಕನ ಬಳಿ ದರೋಡೆ ಮಾಡಿದ ಬಗ್ಗೆ one kannada news ಸುದ್ದಿಯೊಂದನ್ನು ಬ್ರೇಕ್ ಮಾಡಿತ್ತು. ಅದರ ಅಪ್ಡೇಟ್ ಸುದ್ದಿಯೊಂದನ್ನು one kannada news ಮತ್ತೆ ಎಕ್ಸ್ಕ್ಲೂಸಿವ್ ಸುದ್ದಿಯನ್ನು ಬ್ರೇಕ್ ಮಾಡ್ತಾ ಇದೆ. ಘಟನೆಗೆ ಸಂಬಂಧಪಟ್ಟಂತೆ ನಾಲ್ಕು ಜನರನ್ನು ಬಂಧಿಸಲಾಗಿದೆ. ಇಬ್ಬರು ಪಿ ಎಸ್ ಐ ಹಾಗೂ ಇಬ್ಬರು ಯಾರು ಸಹಕಾರವನ್ನು ಕೊಟ್ಟಿದ್ದು ಅವರನ್ನು ಸೇರಿ ನಾಲ್ಕು ಜನರನ್ನು ಈಗಾಗಲೇ davanagere ಪೊಲೀಸರು ಬಂಧನವನ್ನು ಮಾಡಿದ್ದಾರೆ. ಅದರ ಬಗ್ಗೆ one kannada news ಸುದ್ದಿಯೊಂದನ್ನು ಬ್ರೇಕ್ ಮಾಡ್ತಾ ಇದೆ. Let's break breaking ಅಂತ ನೋಡ್ತಾ ಹೋಗೋಣ. ನಾನು ವಿವರಣೆಯನ್ನು ಕೊಡ್ತಾ ಹೋಗ್ತೇನೆ. ಪೊಲೀಸ್ ಅಧಿಕಾರಿಗಳಿಂದಲೇ ದರೋಡೆ ಪ್ರಕರಣ, ಇದಕ್ಕೆ ಸಂಬಂಧಪಟ್ಟಂತೆ ನಾಲ್ಕು ಜನರ ಮೇಲೆ ಪ್ರಕರಣ ದಾಖಲಾಗಿದೆ. ಎಫ್ ಐ ಆರ್ನಲ್ಲಿ ಅಧಿಕಾರಿಗಳ ಹೆಸರೇ ಮಾಯ. P S I Praveen, P S I ಮಾಳಪ್ಪನ ಹೆಸರು ಮಂಗಮಾಯ. P S I Praveen Malappa ಸೇರಿ ನಾಲ್ಕು ಜನರ ಬಂಧನವಾಗಿದೆ. ಇಬ್ಬರು ಅಪರಿಚಿತ ಪೊಲೀಸರು ಅಂತ ಎಫ್ ಐ ಆರ್ನಲ್ಲಿ ದಾಖಲಾಗಿರುವಂಥದ್ದು. Davanagere ಯ ಕೆ ಟಿ ಜನರ ಪೊಲೀಸ್ ಠಾಣೆಯಲ್ಲಿ ಎಫ್ ಐ ಆರ್ ದಾಖಲು. ಬಂಧನವಾಗಿದ್ದರೂ ಎಫ್ ಐ ಆರ್ನಲ್ಲಿ ಹೆಸರು ಕಾಣಿಸದ ಅಧಿಕಾರಿಗಳು. ಕಾರವಾರ ಮೂಲದ ವಿಶ್ವನಾಥ್ ಚಿನ್ನಾಭರಣ ತಯಾರಕ Davanagere ಯಿಂದ ಚಿನ್ನ ಗಟ್ಟಿ ಚಿನ್ನದ ಗಟ್ಟಿ ತೆಗೆದುಕೊಂಡು ಹೋಗುತ್ತಿದ್ದ ವೇಳೆ ಘಟನೆ. ಬಸ್ ಹತ್ತಿದ್ದ ವ್ಯಕ್ತಿಯನ್ನ ಕೆಳಗಿಳಿಸಿ ಬೇರೆ ಕಡೆ ಕರೆದೊಯ್ದು ದರೋಡೆಯನ್ನ ಮಾಡಿದ್ದಾರೆ ಪೊಲೀಸ್ ಅಧಿಕಾರಿಗಳು. ಎಪ್ಪತ್ತೆಂಟು ಪಾಯಿಂಟ್ ನೂರ ಐವತ್ತು ಗ್ರಾಂ ಬಂಗಾರ ತೆಗೆದುಕೊಂಡು ಹೋಗ್ತಾ ಇದ್ದ ವಿಶ್ವನಾಥ್ ಎಸ್ ಪಿ ಕಚೇರಿ ರಸ್ತೆಗೆ ಕರೆದುಕೊಂಡು ಹೋಗಿ ಬೆದರಿಸಿ ದರೋಡೆ ಮಾಡಿದ ಪಿ ಎಸ್ ಐಗಳು. ಎಪ್ಪತ್ತು ಗ್ರಾಂ ಚಿನ್ನ, ಎರಡು ಪಾಯಿಂಟ್ ನೂರೈವತ್ತು ಗ್ರಾಂ ಬೇಬಿ ಉಂಗುರ ದೋಚಿದ P S I. P S ಐಗಳಿಗೆ ಇತರೆ ಸಿಬ್ಬಂದಿಗಳ ಸಾಥ್, ಪೊಲೀಸ್ ಜೀಪ್ ದುರ್ಬಳಕೆ. K A twenty eight M A six nine three six three ಕಾರಿನಲ್ಲಿ ಬಂದಂತಹ ಅಧಿಕಾರಿಗಳು. ಎಸ್, ಇದು ಒನ್ ಕನ್ನಡ ನ್ಯೂಸ್ನ ಮೆಗಾ ಎಕ್ಸ್ಕ್ಲೂಸಿವ್ ಸ್ಟೋರಿ. ಏನು ಸೋಮವಾರ ತಡರಾತ್ರಿ ಒಂದು one kannada news ಸ್ಟೋರಿಯೊಂದನ್ನು ಬ್ರೇಕ್ ಮಾಡಿತ್ತು. Davanagere ಯಲ್ಲಿ ಚಿನ್ನದ ವ್ಯಾಪಾರಿ ಬಳಿ ಪೊಲೀಸ್ ಅಧಿಕಾರಿಗಳು ದರೋಡೆಯನ್ನು ಮಾಡಿದ್ದಾರೆ ಅಂತೇಳಿ ಮೊದಲು ಬ್ರೇಕ್ ಮಾಡಿದ್ದು ಸುದ್ದಿ ನಾವೇ. ಅದನ್ನು ಯಾವ ರಾಜ್ಯ ಮಟ್ಟದ ಸುದ್ದಿ ಬ್ರೇಕ್ ಮಾಡೋದಕ್ಕಿಂತ ಮುಂಚೆ ಒಬ್ಬ ಸ್ಥಳೀಯ ಸುದ್ದಿವಾಹಿನಿಯಾಗಿ ನಾವು ಅದನ್ನು ಮೊದಲ ಬಾರಿಗೆ ಬ್ರೇಕ್ ಮಾಡಿದ್ವಿ. ಅದಕ್ಕೆ ಸಂಬಂಧಪಟ್ಟಂಥ ಮತ್ತೊಂದು ಎಕ್ಸ್ಕ್ಲೂಸಿವ್ ಅಪ್ಡೇಟನ್ನು ಕೊಡ್ತಾ ಹೋಗ್ತೀನಿ ನಾನು. ನಾಲ್ಕು ಜನರನ್ನು ಬಂಧನವನ್ನು ಮಾಡಿದ್ದಾರೆ ಈಗಾಗಲೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಇಬ್ಬರು ಪಿ ಎಸ್ ಐಗಳದರಲ್ಲಿ, ಅದರಲ್ಲಿ ಈ ನೀವು ದೃಶ್ಯಗಳಲ್ಲಿ ತೋರಿಸಿ ಯಾರ ಪಿ ಎಸ್ ಐಗಳಂತ. ನಿನ್ನೆ ಬ್ರೇಕ್ ಮಾಡುವ ಸಂದರ್ಭದಲ್ಲಿ ಇವರ ಫೋಟೋ ಸಿಕ್ಕಿರಲಿಲ್ಲ ನನಗೆ, ಅದನ್ನು ನಾನು ಹೇಳಿದ್ದೆ ಫೋಟೋ ಸಮೇತ ಬೆಳಗ್ಗೆ ಮತ್ತೆ ನಾನು ಅದನ್ನು ರಿವೀಲ್ ಮಾಡ್ತೀನಿ ಅಂತೇಳಿ. ಏನು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಈ ಇಬ್ಬರು ಅಯೋಗ್ಯರೇ ಆ ಪೊಲೀಸರು. ಒಬ್ಬ ಮಾಳಪ್ಪ ಚಿಪ್ಪಲಕಟ್ಟಿ, ಮತ್ತೊಬ್ಬ ಪ್ರವೀಣ್ ಕುಮಾರ್. ಈ ಇಬ್ಬರು ಅಧಿಕಾರಿಗಳು ಸೇರಿ ಈ ಒಂದು ಪ್ಲಾನನ್ನು ಮಾಡಿ ದರೋಡೆಯನ್ನು ಮಾಡಿರುವಂಥದ್ದು. ಅಕ್ಷರಶಃ ದರೋಡೆ ಇದು. ಏನು ದೃಶ್ಯಗಳು ನೋಡ್ತಾ ಇದ್ದೀರಿ, ಒಬ್ಬ ಪಿ ಎಸ್ ಐ ಮಾಳಪ್ಪ ಚಿಪ್ಪಲಕಟ್ಟಿ ಏನಿದ್ದಾನೆ, ಈತ ಹಾಲಿ ವಾಸ ಇರುವಂಥದ್ದು ಹಂಸಬಾವಿಯಲ್ಲಿ, ಸ್ವಂತ ಗ್ರಾಮ ಬೆಳಗಾವಿ ಜಿಲ್ಲೆಯ ಗೋಕಾಕ್ನ ವ್ಯಕ್ತಿ ಈತ ಮಾಳಪ್ಪ. ಪ್ರವೀಣ್ ಕೂಡ ಬಿಜಾಪುರ ತಾಲೂಕು ವಿಜಯ ಬಿಜಾಪುರ ತಾಲೂಕಿನ ಬಸವ ಬಸವನ ಬಾಗೇವಾಡಿ ತಾಲೂಕಿನ ಸಾಲೋಡಿ ಗ್ರಾಮದ ಪ್ರವೀಣ್ ಕುಮಾರ್, ಈತ ಕೂಡ ಪಿ ಎಸ್ ಐ, ಹಾಲಿ harihara ದ ಕೆ ಎಚ್ ಬಿ ಕಾಲೋನಿಯಲ್ಲಿ ವಾಸ ಇದ್ದಾನೆ. ಈ ಇಬ್ಬರು ಕೂಡ ಪ್ಲಾನ್ ಮಾಡ್ಕೊಳ್ತಾರೆ. ಪ್ಲಾನ್ ಮಾಡಿಕೊಂಡು ಆ ಒಂದು ಚಿನ್ನದ ತಯಾರಕ ಏನಿರ್ತಾನೆ ವಿಶ್ವನಾಥ್, ವಿಶ್ವನಾಥನನ್ನು ಅಡ್ಡಗಟ್ಟಿ ಬಸ್ನಲ್ಲಿ ಏನಿದ್ದ ಇರ್ತಾನೆ ಇದ್ದಂಥ ವಿಶ್ವನಾಥನನ್ನು ನಾವು ಪೊಲೀಸರು ಅಂತೇಳಿ I D ಕಾರ್ಡನ್ನು ತೋರಿಸಿ ಕರ್ಕೊಂಡು ಬಂದು ಬಿ ಎಸ್ ಎನ್ ಎಲ್ ಕಚೇರಿಯ ಮುಂಭಾಗದಲ್ಲಿರುವಂಥ ರಸ್ತೆಯಲ್ಲಿ, ಅಂದರೆ ಎಸ್ ಪಿ ಕಚೇರಿಗೆ ಏನು ಹೋಗ್ತೀವಿ, ಎಸ್ ಪಿ ಕಚೇರಿಗೆ ಹೋಗುವಂಥ ರಸ್ತೆಯಲ್ಲಿ ಆತನ ಅಡ್ಡಗಟ್ಟಿ ಆತನ ಬಳಿ ಇದ್ದಂತಹ ಚಿನ್ನಾಭರಣವನ್ನು ದೋಚನೆ ದೋಚಿದ್ದಾರೆ. ಸುಮಾರು ಎಪ್ಪತ್ತ ಎಂಟು ಗ್ರಾಮ್ ಚಿನ್ನವನ್ನು ದೋಚಿರುವಂಥದ್ದು, ಸರಾಸರಿ ಸುಮಾರು ಒಂದು ಏಳುವರೆ ಲಕ್ಷ ರೂಪಾಯಿ ಹಣವನ್ನು ದೋಚಿರುವಂಥದ್ದು. ನೀವು ದೃಶ್ಯಗಳು ನೋಡ್ತಾ ಹೋಗ್ರಿ. ಈ ಇಬ್ಬರು ಅಯೋಗ್ಯರು ಈ ರೀತಿಯ ಕೆಲಸವನ್ನು ಮಾಡುವಂಥದ್ದು. ಏನು ಪಿ ಎಸ್ ಐ ಮಾಳಪ್ಪ ಏನಿದ್ದಾನೆ, ಈತ ಹಂಸಬಾವಿಯಲ್ಲಿ ಕರ್ತವ್ಯ ನಿರ್ವಹಿಸುವಂಥ ಸಂದರ್ಭದಲ್ಲಿ ಈತನೇ ಇಸ್ಪೀಟನ್ನು ಆಡಿಸ್ತಾ ಇದ್ನಂತೆ. ಇಷ್ಟು ದಿನ ಏನಾಗ್ತಿತ್ತು, ಏಯ್ಟಿ ಸೆವೆನನ್ನು ದಂಧೆಯನ್ನು ಮಾಡುವಂಥವ್ರು ಯಾರೋ ಒಬ್ರು ದಂಧೆ ಮಾಡ್ತಾ ಇದ್ರು. ವೀಕ್ಲಿನೋ ಡೈಲಿನೋ ಮಂತ್ಲಿನೋ ಫಿಕ್ಸ್ ಮಾಡಿಕೊಂಡು ಹಣವನ್ನು ಹಣವನ್ನು ತಂದು ಪೊಲೀಸ್ ಠಾಣೆಗೆ ಕೊಡ್ತಾ ಇದ್ರು. ಅದರ ರುಚಿಯನ್ನು ಕಂಡಂತಹ ಮಾಳಪ್ಪ ತಾನೇ ಅಖಾಡಕ್ಕೆ ಇಳಿದು ಇಸ್ಪೀಟನ್ನು ಆಡಿಸ್ತಾ ಇದ್ನಂತೆ. ಆ ವಿಚಾರ ಗೊತ್ತಾಗಿ I G ಆತನನ್ನು ಸಸ್ಪೆನ್ಸ್ ಸಸ್ಪೆಂಡ್ ಮಾಡಬೇಕಿತ್ತು. ಆದರೆ ಆ ವಿಚಾರ ಎಲ್ಲ ಗೊತ್ತಾಗಿ ಆತನನ್ನು Davanagere I G control ರೂಮ್ಗೆ ವರ್ಗಾವಣೆಯನ್ನು ಮಾಡಿದ್ರು ಆತನ. ಸೊ I G control ರೂಮಲ್ಲಿದ್ದ, ಬಂದಂಥವನಿಗೆ ಮಾಡಲಿಕ್ಕೇನು ಕೆಲಸ ಇರಲಿಲ್ಲ. ಹಾಗಾಗಿ ಈ ರೀತಿಯಾದ ಒಂದು ಪ್ಲ್ಯಾನನ್ನು ಮಾಡಿ ಎಕ್ಸಿಕ್ಯೂಟ್ ಮಾಡಲಿಕ್ಕೆ ಹೋಗಿ ಈಗ ಸಿಗೆ ಬಿದ್ದು ಪೊಲೀಸ್ ಅಧಿಕಾರಿನೇ ಈಗ ಕಂಬಿಯಿಂದ ಇರುವಂತಹ ಘಟನೆ ನಡೆದಿರುವಂಥದ್ದು. ಇನ್ನೊಬ್ಬ ಏನು ಪ್ರವೀಣ್ ಇದ್ದಾನೆ, ಪ್ರವೀಣ್ ಕೂಡ ಅದೇ ರೀತಿ ರಾಣೆಬೆನ್ನೂರಲ್ಲಿ ಇದ್ದಂಥ ಸಂದರ್ಭದಲ್ಲಿ ಸಾಕಷ್ಟು ಅಕ್ರಮವನ್ನು ಮಾಡಿದ್ದಾನೆ ಅಂತೇಳಿ ಈತನ ಮೇಲೆ ಆರೋಪ ಇರುವಂಥದ್ದು. ಇಬ್ಬರೂ ಕೂಡ ಸಾಕಷ್ಟು ಅಕ್ರಮವನ್ನು ಮಾಡಿ ಸಾಕಷ್ಟು ಹೆಸರನ್ನು ಕೆಡಿಸ್ಕೊಂಡಿದ್ದಾರೆ ಫೀಲ್ಡಲ್ಲಿ. ಸಾಕಷ್ಟು ಬಾರಿ ಇವರು ಸಸ್ಪೆಂಡ್ ಆಗುವಂಥ ಸಂದರ್ಭದಲ್ಲೂ ಕೂಡ ಕೆಲವೊಂದಷ್ಟು ಅಧಿಕಾರಿಗಳು ಇವರನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡಿದರು. ಆದರೆ ಈ ಬಾರಿ ಯಾರು ಕೂಡ ರಕ್ಷಣೆಗೆ ಬಂದಿಲ್ಲ. ಯಾಕಂದರೆ ರಕ್ಷಣೆಗೆ ಬರುವಂತಹ ಕೆಲಸವನ್ನು ಇವ್ರು ಮಾಡಿಲ್ಲ. ಇವ್ರು ಮಾಡುವಂಥ ಕೆಲಸ ನಿಜಕ್ಕೂ ಕೂಡ ಇಡೀ ಪೊಲೀಸ್ ಇಲಾಖೆ ನಾಚಿಕೆ ಪಡುವಂಥ ಕೆಲಸವನ್ನು ಇವ್ರು ಮಾಡಿರುವಂಥದ್ದು. ಇಂಥ ಇಷ್ಟು ದಿನ ನಾನು ಸಾಕಷ್ಟು ಕಡೆ ಈಗಾಗಲೇ ಹದಿನೈದು ವರ್ಷದಿಂದ ವೃತ್ತಿ ಜೀವನದಲ್ಲಿ ಇದ್ದೀನಿ, ಪತ್ರಕರ್ತನಾಗಿ ಕೆಲಸವನ್ನು ಮಾಡ್ತಾ ಇದ್ದೀನಿ. ಈ ಹಿಂದೆ ನಾನು ಕೇಳ್ತಾ ಇದ್ದೆ, ಸಾಕಷ್ಟು ಕಡೆ ಪೊಲೀಸ್ನವರೇ ಕಳ್ಳರನ್ನ ಕಳಿಸಿ ಕಳ್ಳತನವನ್ನು ಮಾಡಿಸ್ತಾರೆ, ಬಂದಂಥ ಹಣದಲ್ಲಿ ಒಂದಷ್ಟು ಶೇರ್ ತೆಗೆದುಕೊಳ್ತಾರೆ ಕೆಲವು ಕಡೆ ಅಂತ, ಎಲ್ಲ ಕಡೆ ಎಲ್ಲ ಕೆಲವು ಕಡೆ ಒಂದಷ್ಟು ಜನ ಇದ್ದೇ ಇರ್ತಾರೆ. ಆ ರೀತಿಯಾಗಿ ನಾನು ಕೇಳ್ತಾ ಇದ್ದೆ. ಆದರೆ ಈಗ ಅವ್ರಿಗೆ ಯಾಕಪ್ಪ ಶೇರ್ ಕೊಡೋದು ಅಂತೇಳಿ ಸ್ವತಃ ಪೊಲೀಸರೇ ಕಳ್ಳತನ ಕೇಳಿದ್ದಾರೆ. ಮೊನ್ನೆ bengaluru ಇನಲ್ಲಿ ಏನಾಯಿತು, ಎ ಟಿ ಎಮ್ ಕಳ್ಳತನ ಮಾಡುವಂಥ ಸಂದರ್ಭದಲ್ಲಿ ಒಬ್ಬ ಪಿ ಸಿ ಪೊಲೀಸ್ ಕಾನ್ಸ್ಟೇಬಲ್ ಸ್ಕೆಚ್ಚನ್ನು ಹಾಕ್ಬಿಟ್ಟು ಯಾವ ರೀತಿ ಎಕ್ಸಿಕ್ಯೂಟ್ ಮಾಡ್ತಾನೆ, ಅವರ ಸ್ವಲ್ಪ ಬುದ್ಧಿವಂತ ಇದ್ದ, ಯಾರನ್ನ ಬೇರೆಯವ್ರನ್ನ ಕಳಿಸಿ ಎಕ್ಸಿಕ್ಯೂಟ್ ಮಾಡಿ ಕಳ್ಳತನ ಮಾಡಲಿಕ್ಕೆ ಮುಂದಾಗಿದ್ದ. ಆದರೆ ಇವರು ಪಿ ಎಸ್ ಐಗಳು ತಾವೇ ಸ್ವತಃ ಬೇರೆ ಯಾರಿಗೂ ಹೇಳೋದು ಯಾಕೆ, ಬೇರೆ ಯಾರು ಯಾಕೆ ತಿನ್ನೋದು, ನಾವೇ ತಿನ್ನೋಣ ಅಂತೇಳಿ ಇಬ್ಬರು ಕೂಡ ಹೋಗಿ ಕಕ್ಕ ತಿನ್ನುವಂಥ ಕೆಲಸವನ್ನು ಮಾಡಿದ್ದಾರೆ ಇವರಿಬ್ಬರು. ಇವರನ್ನು ಸಸ್ಪೆಂಡ್ ಮಾಡೋದಲ್ಲ, ಕೆಲಸದಿಂದ ವಜಾಗೊಳಿಸ್ಬೇಕಿಂಥವ್ರನ್ನ. ಯಾಕಂದರೆ ಇಂಥವ್ರು ಮತ್ತೆ ಕೆಲಸಕ್ಕೆ ಬಂದರೆ ಮತ್ತೆ ಅದೇ ರೀತಿ ದಂಧೆಯನ್ನು ಮಾಡ್ತಾರೆ. ತುಂಬ ಸುಲಭ ಆಗ್ಬಿಡ್ತೀವಿ ಇವರಿಗೆ. ಕಾನೂನು ವ್ಯವಸ್ಥೆಯಲ್ಲಿ ಯಾವ ರೀತಿ ಇದೆ ಅಂದರೆ, ಹಬ್ಬ ಬಂದರೆ ಏನು ಮಾಡ್ಬೋದು, ಸಸ್ಪೆಂಡ್ ಆಗುತ್ತೆ, ಆರು ತಿಂಗಳು ವರ್ಷ ನಾನು ಮನೇಲಿರ್ತೀನಿ, ಅರ್ಧ ಸಂಬಳ ಬರುತ್ತೆ, ಜೀವನ ನಡೆಯುತ್ತೆ ಅನ್ನೋದು ಒಂದು ಉಡಾಫೆ ರೀತಿಯಾಗಿ ವರ್ತನೆಯನ್ನು ಇವ್ರು ಮಾಡ್ತಾ ಹೋಗ್ತಾರೆ. ಹಾಗೆ ಏನು ಪ್ರವೀಣ್ ಕುಮಾರ್ ಹಾಗೂ ಮಾಳಪ್ಪನಿಗೆ ಬೆಂಬಲವನ್ನು ಕೊಟ್ಟವ್ರು ಯಾರಪ್ಪ ಅಂದರೆ ಅದೇ ವೃತ್ತಿಯನ್ನು ಮಾಡ್ತಾ ಇದ್ದಂಥವ್ರು. ಅಂದರೆ ಏನು ಬಂಗಾರದ ಆಭರಣ ತಯಾರಿಕಾ ವೃತ್ತಿಯನ್ನು ಮಾಡ್ತಾಯಿದ್ರು, ಅವರು ಇಬ್ಬರು ಸಪೋರ್ಟನ್ನು ಕೊಟ್ಟಿದ್ದಾರೆ. ಏನು ವಿಶ್ವನಾಥ್ನ ಮೂಮೆಂಟನ್ನು, ವಿಶ್ವನಾಥ್ ಯಾವಾಗ ಬರ್ತಾನೆ, ಯಾವ ರೀತಿ ಎಲ್ಲೆಲ್ಲಿ ಬಂಗಾರವನ್ನು ತೆಗೆದುಕೊಳ್ತಾನೆ, ಬಂಗಾರದ ಗಟ್ಟಿಯನ್ನು ಎಲ್ಲಿ ತೆಗೆದುಕೊಳ್ತಾನೆ, ಎಲ್ಲವನ್ನು ಕೂಡ ಮಾಹಿತಿಯನ್ನು ಕೊಟ್ಟಿದ್ದು ಯಾರಪ್ಪ ಅಂದರೆ davanagere ವಿನಾಯಕ ನಗರದ ನಿವಾಸಿ ಸತೀಶ್ ರೇವಣ್ಕರ್ ಅಂತ. ಈ ವ್ಯಕ್ತಿ ಬ ಈ ವ್ಯಕ್ತಿ ಕೂಡ ಬಂಗಾರದ ಆಭರಣವನ್ನು ತಯಾರಿಕೆ ಮಾಡ್ತಾ ಇದ್ದ. ಇವನು ಈ ಪೊಲೀಸರಿಗೆ ಸಾಥನ್ನು ಕೊಟ್ಟಿದ್ದಾನೆ. ಮತ್ತೊಬ್ಬ ಆರೋಪಿ ಯಾರಪ್ಪ ಅಂದರೆ ನಾಗರಾಜ್ ರೇವಣ್ಕರ್ ಅಂತ. ಇವನು ಕೂಡ ಬಂಗಾರದ ಆಭರಣಗಳನ್ನು ತಯಾರಿಕೆ ಮಾಡ್ತಾ ಇದ್ದ. ಉತ್ತರ ಕನ್ನಡ ಜಿಲ್ಲೆಯ ಶಿರ್ಸಿಯ ನಿವಾಸಿ ನಾಗರಾಜ್ ರೇವಣ್ಕರ್, ಇವನು ಕೂಡ ಇವರಿಗೆ ಸಪೋರ್ಟನ್ನು ಮಾಡಿದ್ದಾನೆ. ಅಂದರೆ ಈ ನಾಲ್ಕು ಜನ ಸೇರಿ ಈ ಒಂದು ಪ್ಲಾನನ್ನು ಎಕ್ಸಿಕ್ಯೂಟ್ ಮಾಡಿರುವಂಥದ್ದು. ಅಂದರೆ ವಿಶ್ವನಾಥ್ ಯಾವಾಗ ಬರ್ತಾನೆ, ಎಲ್ಲೆಲ್ಲಿ ಬಂಗಾರದ ಗಟ್ಟಿಗಳನ್ನು ತೆಗೆದುಕೊಳ್ತಾನೆ, ಎಲ್ಲೆಲ್ಲಿ ಉಂಗುರಗಳನ್ನು ತೆಗೆದುಕೊಳ್ತಾನೆ, ಎಲ್ಲೆಲ್ಲಿ ಬಂಗಾರವನ್ನು ತೆಗೆದುಕೊಂಡು ಯಾವ ಬಸ್ನಲ್ಲಿ ಹೋಗ್ತಾನೆ, ಎಲ್ಲವನ್ನು ಕೂಡ ವಾಚ್ ಮಾಡಿದಂಥವ್ರು, ಫಾಲೋ ಮಾಡಿದಂಥವ್ರು ಯಾರಪ್ಪ ಅಂದರೆ ನಾಗರಾಜ್ ಹಾಗೂ ಸತೀಶ್ ರೇವಣ್ಕರ್. ಆನಂತರ ಈ ಇಬ್ಬರು ಪಿ ಎಸ್ ಐಗಳು ಎಂಟ್ರಿ ಆಗ್ತಾರೆ. ಇಬ್ಬರು ಪಿ ಎಸ್ ಐಗಳಿಗೆ ಎಂಟ್ರಿ ಆಗಿ ಅವನನ್ನು ಅವನನ್ನು ಈಗಾಗಲೇ ಹೇಳಿದ್ನಲ್ಲ, ಬಿ ಎಸ್ ಎನ್ ಎಲ್ ಕಚೇರಿಯ ಬಳಿ ಕರೆದುಕೊಂಡು ಹೋಗಿ ಅಲ್ಲಿ ಎದುರಿಸ್ತಾರೆ ವಿಶ್ವನಾಥ್ಗೆ. ನೀನು ಎಲ್ಲ ಬಂಗಾರವನ್ನು ಕೊಟ್ಟರೆ ನಾನು ನಿನ್ನನ್ನು ಬಿಡ್ತೀನಿ, ಇಲ್ಲ ಕಳ್ಳತನದ ಕೇಸ್ನಲ್ಲೋ ಮತ್ತೊಂದು ಕೇಸ್ನಲ್ಲೋ ನಿನ್ನನ್ನು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ತೀನಿ ಅಂತ ಎದುರಿಸ್ತಾರೆ. ಅಕ್ಷರಶಃ ಎದುರಿಸಿ ಆತನ ಬಳಿ ಇದ್ದಂತಹ ಎಲ್ಲ ಬಂಗಾರವನ್ನು, ಸುಮಾರು ಎಪ್ಪತ್ತೆಂಟು ಗ್ರಾಂ ಬಂಗಾರವನ್ನು ತೆಗೆದುಕೊಂಡು ಹೋಗ್ತಾರೆ. ಗಟ್ಟಿ, ಬಂಗಾರದ ಗಟ್ಟಿ, ಬೇಬಿ ರಿಂಗ್ಸ್, ಏನೋ ಮಕ್ಕಳಿಗೆ ಆಗ್ತಾ ರಿಂಗ್ಸ್ಗಳು ಬರ್ತವೆ, ಬೇಬಿ ರಿಂಗ್ಸ್ ಅಂತೇಳಿ, ಆ ರಿಂಗ್ಸ್ಗಳನ್ನು ಕೂಡ ತೆಗೆದುಕೊಂಡು ಹೋಗಿದ್ದಾರೆ. ಆತನನ್ನು ಖಾಲಿ ಜೇಬಿನಲ್ಲಿ ಕಳಿಸಿದ್ದಾರೆ. ಜೊತೆಗೆ ಇದೇ ಕಾರ್ನಲ್ಲಿ, ಏನೋ ನಾವು ನಿನ್ನೆ ದೃಶ್ಯದಲ್ಲಿ ತೋರಿಸಿದ್ವಿ, ಇದೇ ಕಾರು, ಕಾರ್ ನಂಬರೇ ತೋರಿಸ್ತಿದ್ವಿ, ಇದೇ ಕಾರ್ನಲ್ಲಿ ಬಂದಂಥವರು ಆತನನ್ನು ಕರೆದುಕೊಂಡೋಗಿ ಅಲ್ಲಿ ದರೋಡೆಯನ್ನು ಮಾಡಿ ಪುನಃ ಆತನನ್ನು ಕರೆದುಕೊಂಡು ಬಂದು ಬಸ್ ಸ್ಟ್ಯಾಂಡಲ್ಲಿ ಬಸ್ಸನ್ನು ಹತ್ತಿಸಿ ಹೋಗಿದ್ದಾರೆ ಇವರು ಪೊಲೀಸ್ ಅಧಿಕಾರಿಗಳು. ಯಾವ ಕಾರಣಕ್ಕೋಸ್ಕರ ಇವರು ಆತನನ್ನು ಆ ರೀತಿಯಾಗಿ ಟ್ರ್ಯಾಪ್ ಮಾಡಿದ್ರು ಅಂತೇಳಿ, ಒಂದು ವೇಳೆ ಆತ ಕಳ್ಳತನ ಮಾಡಿದ್ದು ಬಂಗಾರನ, ಕಳ್ಳತನ ಮಾಡಿದ್ದೇ ಬಂಗಾರ, ಅದಕ್ಕೆ ಬೇರೆ ರೀತಿಯಾದ ಪ್ರೊಸೀಜರ್ ಇರುತ್ತೆ, ಲೀಗಲ್ ಪ್ರೊಸೀಜರ್ ಇರುತ್ತೆ. ಆದರೆ ಯಾವ ಕಾರಣಕ್ಕೋಸ್ಕರ ಇಬ್ಬರು ಪೊಲೀಸ್ ಅಧಿಕಾರಿಗಳು ಇಂತಹ ಏಸಿಗೆ ತಿನ್ನುವಂಥ ಕೆಲಸವನ್ನು ಮಾಡಿದ್ರೆ ಗೊತ್ತಿಲ್ಲ. ನಾನು ಬೆಳಗ್ಗೆ ಒಂದು ಪತ್ರಿಕೆಯಲ್ಲಿ ಓದ್ತಾ ಇದ್ದೆ, ವಿಜಯ ಕನ್ನಡ ಪತ್ರಿಕೆ ಅನ್ಸುತ್ತೆ I think. ಅದರಲ್ಲಿ ಓದುವಾಗ ಈ ಕಳೆದ ಒಂದಷ್ಟು ದಿನಗಳಲ್ಲಿ ಸುಮಾರು ನೂರ ಅರವತ್ತೆಂಟಕ್ಕೂ ಹೆಚ್ಚು ಜನ, ನೂರೈವತ್ತಕ್ಕೂ ಹೆಚ್ಚು ಜನ ಪಿ ಎಸ್ ಐಗಳು, ಬೇರೆ ಬೇರೆ ಹಂತದ ಅಧಿಕಾರಿಗಳು, ಪೊಲೀಸ್ ಇಲಾಖೆ ಅಧಿಕಾರಿಗಳು ಸಸ್ಪೆಂಡ್ ಆಗಿದ್ದಾರೆ. ರೀಸನ್ ಏನಪ್ಪ ಅಂದರೆ ಇದೇ ರೀತಿಯಾಗಿ ಒಂದಷ್ಟು ಕಡೆ ಮಟ್ಕ ಆಡಿಸುವಂಥದ್ದು, ಒಂದಷ್ಟು ಕಡೆ ಏಯ್ಟಿ ಸೆವೆನ್ ಇಸ್ಪೀಟ್ ಆಡಿಸುವಂಥದ್ದು, ಒಂದಷ್ಟು ಕಡೆ ಗಾಂಜಾ ಡ್ರ ಪ್ಲೆಡ್ ಪೆಡ್ಲರ್ಗಳಿಗೆ ಗಾಂಜಾ ಪೆಡ್ಲರ್ಗಳಿಗೆ ಸಪೋರ್ಟ್ ಮಾಡುವಂಥದ್ದು, ಇದೆಲ್ಲವನ್ನೂ ಕೂಡ ಮಾಡಿ ಪೊಲೀಸ್ ಅಧಿಕಾರಿಗಳಿಗೆ ಸಸ್ಪೆಂಡ್ ಆಗ್ತಾ ಇದ್ದಾರೆ. ಸುಮಾರು ನೂರೈವತ್ತಕ್ಕೂ ಹೆಚ್ಚು ಜನ ಕಳೆದ ಒಂದಷ್ಟು ತಿಂಗಳುಗಳಲ್ಲಿ ಆಗಿರುವಂಥದ್ದು. ಇದೊಂದು ಅಂಕಿಅಂಶ. ಇದು ಬೆಳಿಗ್ಗೆ ಅದೊಂದು ಪೇಪರ್ನಲ್ಲಿ ನೋಡ್ತಾ ಇದ್ದೆ ನಾನು. ಸೊ ಪೊಲೀಸರೇ ಈಗ ಕಳ್ಳರಾಗಿ ಪರಿಣಾಮ, ಕಳ್ಳರಾಗಿ ಪರಿವರ್ತನೆ ಆಗುವಂಥ ಒಂದು ಸನ್ನಿವೇಶ ನಿರ್ಮಾಣ ಆಗಿದೆ.
ಯಾರನ್ನು ನಂಬಬೇಕು ಜನ ಆಗಿದ್ರೆ? ಇಷ್ಟು ದಿನ ಜನ ಪೊಲೀಸರು ಇದ್ದಾರಪ್ಪ, ನಮ್ಮ ಮನೆ ರಕ್ಷಣೆ ಆಗ್ತಾಯಿತ್ತು, ನಾವು ರಕ್ಷಣೆ ಇದ್ದೀವಿ, ನನ್ನ ಜೋಬ್ನಲ್ಲಿ ಒಂದು ಐದು ಲಕ್ಷ ಹತ್ತು ಲಕ್ಷ ಹಣ ಇದೆ ಅಥವಾ ನನ್ನ ಮೈ ಮೇಲೆ ಯಾವುದೋ ಒಂದಷ್ಟು ಬಂಗಾರ ಇದೆ ಅಂದರೆ ಪೊಲೀಸರು ರಕ್ಷಣೆಯನ್ನು ಕೊಡ್ತಾರೆ, ಇಡೀ ಎಂಟೈರ್ ಸಿಟಿಯಲ್ಲಿ ಪೊಲೀಸ್ನವರು ಇರ್ತಾರೆ, ಅಲ್ಲಲ್ಲಿ C C T V surveillance ಇರುತ್ತೆ ಅಂತಂದೇಳಿ ಭಯದಿಂದ ಜನ ಇರ್ತಾಯಿದ್ರು. ಆದರೆ ಈಗ ಪೊಲೀಸ್ನವರೇ ಈ ರೀತಿಯಾಗಿ ದರೋಡೆ ಮಾಡ್ತಾರೆ ಅಂತ ಆದರೆ ನಿಜಕ್ಕೂ ಕೂಡ ನಾಚಿಕೆಗೇಡಿನ ಸಂಗತಿ ಇದು. ಈ ಪ್ರಕರಣದಲ್ಲಿ I G ಅವರ ಹಾಗೂ ಎಸ್ ಪಿ ಉಮಾಪ್ರಶಾಂತ್ ಅವರ ಒಂದು ನಿರ್ಧಾರ ಏನಿದೆ ನಿಜಕ್ಕೂ ಕೂಡ ಆ ನಿರ್ಧಾರ ಶ್ಲಾಘನೀಯ. ನಾನು ನಿನ್ನೆ ಕೂಡ ಹೇಳ್ತಾ ಇದ್ದೆ, ಯಾಕಂದರೆ ತಮ್ಮದೇ ಇಲಾಖೆಯ ಅಧಿಕಾರಿಗಳು ಈ ರೀತಿಯಾಗಿ ಒಂದು ದರೋಡೆಯನ್ನು ಮಾಡಿದಾಗ ಅವರನ್ನು ರಕ್ಷಣೆ ಮಾಡದೇ ಅವರನ್ನು ಜೈಲಿಗೆ ಕಳಿಸುವಂಥ ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ನಿಜಕ್ಕೂ ಕೂಡ ಇದು ಒಳ್ಳೆಯ ಕಾರ್ಯ ಇದು. ಒಂದು ವೇಳೆ ಇವರನ್ನೇನಾದ್ರೂ ಎಕ್ಸ್ಕ್ಯೂಸ್ ಮಾಡಿ ಬಂಗಾರವನ್ನು ವಾಪಸ್ ಕೊಡಿಸಿ ಅದನ್ನು ಅಲ್ಲೇ ರಾಜಿ ಸಂಧಾನ ಮಾಡಿದರೆ ನಿಜಕ್ಕೂ ಇವ್ರು ಮತ್ತೆ ದೊಡ್ಡ ದೊಡ್ಡ ಕ್ರೈಮನ್ನು ಮಾಡಲಿಕ್ಕೆ ಮುಂದಾಗ್ತಾಯಿದ್ರು. ಇವರಿಬ್ಬರು ಇನ್ನೂ ಸಣ್ಣ ವಯಸ್ಸು, ನೆಕ್ಸ್ಟು ಸಿ ಪಿ ಐ ಆಗುವಂಥ ಅರ್ಹತೆ ಇರುವಂಥವ್ರು ಸಿ ಪಿ ಐ ಆಗ್ತಾರೆ, ಡಿ ವೈ ಎಸ್ ಪಿ ಆಗ್ತಾರೆ. ಅದೃಷ್ಟ ಚೆನ್ನಾಗಿದ್ದವರಿಗೆ ಎ ಎಸ್ ಪಿ ಆಗೋರ್ಗೂ ಕೂಡ ಅವಕಾಶ ಇರುತ್ತೆ. ಬಹುಶಃ ಇವರು ಆ ಯಾವ ಹುದ್ದೆಗೂ ಕೂಡ ಅರ್ಹರಲ್ಲ ಅನ್ಸುತ್ತೆ ಇವರು. ಯಾವ ಹುದ್ದೆಗೂ, ಪೊಲೀಸ್ ಇಲಾಖೆಯಲ್ಲ, ಸಾರ್ವಜನಿಕ ಹುದ್ದೆಗೆ ಜನರ ಕೆಲಸ ಮಾಡಿಕೊಡುವಂಥ ಯಾವ ಹುದ್ದೆಗೂ ಕೂಡ ಇವರು ಅರ್ಹರಲ್ಲ ಇವರು. ಇವರನ್ನು ಸರ್ಕಾರ ಇವರನ್ನು ವಜಾಗೊಳಿಸಿದ್ರೆ ಮಾತ್ರ ಪೊಲೀಸ್ ಇಲಾಖೆಯ ಗೌರವ ಒಂದಷ್ಟು ಉಳಿಯುತ್ತೆ. ಅದರ್ವೈಸ್ ಪೊಲೀಸ್ ಇಲಾಖೆಯ ಗೌರವ ಮಣ್ಣು ಮುಕ್ಕೋಗುತ್ತೆ. ಅಷ್ಟರ ಮಟ್ಟಿಗೆ ಆಗಿದೆ. ಈಗ ಸದ್ಯಕ್ಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ ಪಿ ಅವರು ಕೂಡ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಎಸ್ ಪಿ ಅವರು ಏನು ಹೇಳಿದ್ದಾರೆ ನೋಡೋಣ, ನನ್ನ ನಂತರ ಎಕ್ಸ್ಪ್ಲೇನನ್ನು ಮಾಡ್ತಾ ಹೋಗ್ತಾನೆ.
ಅದ್ರ ಬಗ್ಗೆ ಎಫ್ ಐ ಆರ್ ದಾಖಲಾಗಿದೆ. ಈಗಾಗಲೇ ನಾವು ನಾಲ್ಕು ಜನಕ್ಕೆ ಅರೆಸ್ಟ್ ಮಾಡಿದ್ದೇವೆ. ಮುಂದಿನ ತನಿಖೆಯನ್ನು D Y S P city ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಯಾರು ಹೇಳಿದ್ದು? ಕಂಪ್ಲೀಟ್ ಆಗಿ ಎಲ್ಲರದ್ದು ಆಬ್ವಿಯಸ್ಲಿ ಎಫ್ ಐ ಆರ್ ಅಲ್ಲಿ ಅವ್ರಿಗೆ ಯಾರ ಹೆಸರು ಅಂತ ಗೊತ್ತಿರೋದಿಲ್ಲ ಅಲ್ವಾ? ಅವ್ರೇನು ಕೊಟ್ಟಿದ್ದಾರೆ ಅದನ್ನು ತಗೊಂಡಿದ್ದೀವಿ. ಈಗಾಗಲೇ ತನಿಖೆಯನ್ನು ನಿಷ್ಪಕ್ಷಪಾತವಾಗಿ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ಎಫ್ ಐ ಆರ್ ದಾಖಲಾಗಿದೆ. ಈಗಾಗಲೇ ನಾವು ನಾಲ್ಕು ಜನಕ್ಕೆ ಅರೆಸ್ಟ್ ಮಾಡಿದ್ದೇವೆ. ಮುಂದಿನ ತನಿಖೆಯನ್ನು D Y S P city ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಯಾರು ಹೇಳಿದ್ದು? ಕಂಪ್ಲೀಟ್ ಆಗಿ ಎಲ್ಲರದ್ದು ಆಬ್ವಿಯಸ್ಲಿ ಎಫ್ ಐ ಆರ್ ಅಲ್ಲಿ ಅವ್ರಿಗೆ ಯಾರ ಹೆಸರು ಅಂತ ಗೊತ್ತಿರೋದಿಲ್ಲ ಅಲ್ವಾ? ಅವ್ರೇನು ಕೊಟ್ಟಿದ್ದಾರೆ ಅದನ್ನು ತಗೊಂಡಿದ್ದೀವಿ. ಈಗಾಗಲೇ ತನಿಖೆಯನ್ನು ನಿಷ್ಪಕ್ಷಪಾತವಾಗಿ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ಎಫ್ ಐ ಆರ್ ದಾಖಲಾಗಿದೆ. ಈಗಾಗಲೇ ನಾವು ನಾಲ್ಕು ಜನಕ್ಕೆ ಅರೆಸ್ಟ್ ಮಾಡಿದ್ದೇವೆ. ಮುಂದಿನ ತನಿಖೆಯನ್ನು D Y S P city ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಯಾರು ಹೇಳಿದ್ದು? ಕಂಪ್ಲೀಟ್ ಆಗಿ ಎಲ್ಲರದ್ದು ಆಬ್ವಿಯಸ್ಲಿ ಎಫ್ ಐ ಆರ್ ಅಲ್ಲಿ ಅವ್ರಿಗೆ ಯಾರ ಹೆಸರು ಅಂತ ಗೊತ್ತಿರೋದಿಲ್ಲ ಅಲ್ವಾ? ಅವ್ರೇನು ಕೊಟ್ಟಿದ್ದಾರೆ ಅದನ್ನು ತಗೊಂಡಿದ್ದೀವಿ. ಈಗಾಗಲೇ ತನಿಖೆಯನ್ನು ನಿಷ್ಪಕ್ಷಪಾತವಾಗಿ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ಎಫ್ ಐ ಆರ್ ದಾಖಲಾಗಿದೆ. ಈಗಾಗಲೇ ನಾವು ನಾಲ್ಕು ಜನಕ್ಕೆ ಅರೆಸ್ಟ್ ಮಾಡಿದ್ದೇವೆ. ಮುಂದಿನ ತನಿಖೆಯನ್ನು D Y S P city ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಯಾರು ಹೇಳಿದ್ದು? ಕಂಪ್ಲೀಟ್ ಆಗಿ ಎಲ್ಲರದ್ದು ಆಬ್ವಿಯಸ್ಲಿ ಎಫ್ ಐ ಆರ್ ಅಲ್ಲಿ ಅವ್ರಿಗೆ ಯಾರ ಹೆಸರು ಅಂತ ಗೊತ್ತಿರೋದಿಲ್ಲ ಅಲ್ವಾ? ಅವ್ರೇನು ಕೊಟ್ಟಿದ್ದಾರೆ ಅದನ್ನು ತಗೊಂಡಿದ್ದೀವಿ. ಈಗಾಗಲೇ ತನಿಖೆಯನ್ನು ನಿಷ್ಪಕ್ಷಪಾತವಾಗಿ ಮಾಡ್ತಾ ಇದ್ದೀವಿ.
ಪ್ರಶಾಂತ್ ಒನ್ ಕನ್ನಡ ನ್ಯೂಸ್ಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ನಾಲ್ಕು ಜನರನ್ನ ಬಂಧಿಸಿದ್ದೀವಿ ಅಂತ ಹೇಳಿದ್ದಾರೆ. ಯಾರ್ಯಾರನ್ನ ಬಂಧಿಸಿದ್ದೀರಿ ಮೇಡಮ್ ಅಂದರೆ ಕಚೇರಿಗೆ ಬನ್ನಿ, ನಾನು ಮಾಹಿತಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಎಸ್, ಕಚೇರಿಗೆ ಹೋಗ್ತೀವಿ ನಾವು. ಯಾಕಂದರೆ ಇವರು ಯಾವುದೊಂದು ಸ್ಪಾಟ್ ವಿಸಿಟಿಗೆ ಬಂದಂಥ ಸಂದರ್ಭದಲ್ಲಿ ನಾವು ನಮ್ಮ ಪ್ರತಿನಿಧಿ ಹೋಗಿ ಒಂದು ರಿಯಾಕ್ಷನನ್ನು ತೆಗೆದುಕೊಂಡಿರುವಂಥದ್ದು. ಯಾಕಂದರೆ ಇದು ಇಡೀ ರಾಜ್ಯವೇ ಒಂದು ರಾಜ್ಯದ ಪೊಲೀಸ್ ಇಲಾಖೆ ಇದೆ, ಪೊಲೀಸ್ ಇಲಾಖೆಗೆ ಅವಮರ್ಯಾದೆ ಆಗುವ ಅವಮರ್ಯಾದೆ ಆಗುವಂಥ ಒಂದು ಸುದ್ದಿ ಇದು. ಹಾಗಾಗಿ ನಾವು ಬೆಳಗ್ಗೆ ಎಸ್ ಪಿ ಮೇಡಮ್ ಕೇಳಿದಾಗ ಅವರು ಸಂಪೂರ್ಣ ವಿವರಣೆಯನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ನಂತರ ನಾವು ವಿವರಣೆಯನ್ನು ತೆಗೆದುಕೊಂಡು ನಾವು ಮತ್ತೆ ಅದನ್ನು ಬ್ರೇಕ್ ಮಾಡುವಂಥ ಸುದ್ದಿಯನ್ನು ಬ್ರೇಕ್ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಈ ಏನು ಮಾಳಪ್ಪ ಮತ್ತು ಪ್ರವೀಣ್ ಕುಮಾರ್ ಇಬ್ಬರು ಇದ್ದಾರೆ. ಇಬ್ಬರು ಕೂಡ ಈಗಾಗಲೇ ಪೊಲೀಸ್ ಪೊಲೀಸರು ಪೊಲೀಸರ ಅತಿಥಿಗಳಾಗಿದ್ದಾರೆ, ಜೈಲಲ್ಲಿ ಕಂಬಿ ಎಳಿಸಲಿಕ್ಕೆ ರೆಡಿಯಾಗಿದ್ದಾರೆ. ಇನ್ನು ಅವರಿಗೆ ಸಂಬಂಧಪಟ್ಟಂತೆ ಸತೀಶ್ ರೇವಣ್ಕರ್ ಹಾಗೂ ನಾಗರಾಜ್ ರೇವಣ್ಕರ್ ಅವರನ್ನು ಕೂಡ ಪೊಲೀಸ್ ಇಲಾಖೆ ಬಂಧಿಸಿದ್ದಾರೆ. ಇವರಿಗೆಲ್ಲ ಇನ್ನೂ ಯಾರೆಲ್ಲ ಸಹಕಾರ ಕೊಟ್ಟಿದ್ದಾರೆ, ಪೊಲೀಸ್ ಜೀಪ್ ಅಲ್ಲಿತ್ತು ಅಂತಂದೇಳಿ ಎಫ್ ಐ ಆರ್ನಲ್ಲಿ ಎಂಟ್ರಾಗಿದೆ. ನೀವೇನು ಎಫ್ ಐ ಆರ್ ನೋಡ್ತೀವಿ, ಎಫ್ ಐ ಆರಲ್ಲಿ ಬರೆಯುವಂಥ ಸಂದರ್ಭದಲ್ಲಿ ಅಲ್ಲೊಂದು ಪೊಲೀಸ್ ಜೀಪ್ ಬಂದಿತ್ತು ಅಂತೇಳಿ, ಮತ್ತು ಯಾವುದೋ ಒಂದು ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ಇವರನ್ನು ಕರೆದುಕೊಂಡೋಗಿ, ವಿಶ್ವನಾಥನನ್ನು ಕರೆದುಕೊಂಡೋಗಿ ನಿಲ್ಲಿಸಿದ್ರು. ಅಲ್ಲಿ ಯಾರೋ ಒಬ್ಬ ಬಂದು ಹೌದು ಇವರು ಪೊಲೀಸ್ನವರು ಅಂತ ಹೇಳಿದ್ರು ಅಂತೇಳಿ ಸ್ಟೇಟ್ಮೆಂಟಲ್ಲಿದೆ. ಸೊ ಅದೆಲ್ಲವೂ ಕೂಡ ಇನ್ನು ಯಾರೆಲ್ಲ ಸಪೋರ್ಟ್ ಮಾಡಿದ್ರು, ಇವರು ಪಿ ಎಸ್ ಐ ಅಧಿಕಾರಿಗಳು ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿಯ ಸ್ಥಳೀಯ ಯಾರಾದ್ರು ಪಿ ಸಿಗಳು ಇವರಿಗೆ ಸಪೋರ್ಟ್ ಮಾಡಿದ್ರ ಏನು ಎಲ್ಲವನ್ನೂ ಕೂಡ ಈಗಾಗಲೇ ಪೊಲೀಸ್ ಇಲಾಖೆ ತನಿಖೆಯನ್ನು ಮಾಡ್ತಾ ಇದೆ. ಗ್ರಾಮಾಂತರ ಠಾಣೆಯ D Y S P Basavaraj Naik ಅವರ ನೇತೃತ್ವದಲ್ಲಿ ಒಂದು ತನಿಖಾ ತಂಡವನ್ನು ಕೂಡ ರಚನೆಯನ್ನು ಮಾಡಿ ಇದು ಈ ಪ್ರಕರಣಕ್ಕೆ ಯಾರ್ಯಾರು ಸಾಥ್ ಕೊಟ್ಟಿದ್ದಾರೆ, ಏನಾಗಿದೆ ಎಲ್ಲವನ್ನೂ ಕೂಡ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಇದರ ನೆಕ್ಸ್ಟ್ ಅಪ್ಡೇಟನ್ನು ಅಂದರೆ ಯಾಕೆ ಯಾವ ಕಾರಣಕ್ಕೋಸ್ಕರ ವಿಶ್ವನಾಥನನ್ನು ಇವರು ಟ್ರ್ಯಾಪ್ ಮಾಡಿದ್ರು, ಕರ್ಕೊಂಡೋಗಿ ಯಾಕೆ ಈ ಒಂದು ದರೋಡೆ ಯತ್ನವನ್ನು ಮಾಡಿದ್ರು, ಎಲ್ಲವನ್ನೂ ಕೂಡ ಎಸ್ ಪಿ ಅವರ ಒಂದು ವಿವರಣೆಯ ನಂತರ ನಾನು ಅದನ್ನು ಮತ್ತೆ ಎಕ್ಸ್ಪ್ಲೇನನ್ನು ಮಾಡ್ತಾ ಹೋಗ್ತೀನಿ. ಎಸ್, ಇದಾಗಿತ್ತು ಒನ್ ಕನ್ನಡ ನ್ಯೂಸ್ನ ಮೆಗಾ ಎಕ್ಸ್ಕ್ಲೂಸಿವ್ ಸ್ಟೋರಿ. ಮತ್ತೊಂದು ಸ್ಟೋರಿ ಜೊತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಎಲ್ಲರಿಗೂ ನೋಡ್ತಾರೆ one Kannada news.